ಸ್ನೇಹಿತರೆ, ಮನೆಯ ಪಕ್ಕದಲ್ಲಿ ಒಂದು ಬಾವಿ ತೆಗಿಬೇಕು ಅಂದ್ಕೊಂಡಿದ್ರೆ ನೀವು ವಿಡಿಯೋದಲ್ಲಿರುವ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಕೊಳ್ಬೋದು. ನೋಡಿ, ಇಲ್ಲಿ ಮೂರು ಅಳತೆಗಳಲ್ಲಿ ರಿಂಗ್ಗಳು ಮಾರಾಟ ಮಾಡ್ತಿದ್ದಾರೆ. ನೀವು ಬಾವಿಗಾಗಿರ್ಬೋದು, ಟಾಯ್ಲೆಟ್ ಟ್ಯಾಂಕ್ಗಾಗಿರ್ಬೋದು ಅಥವಾ ಇಂಗುಗುಂಡಿಗಾಗಿರ್ಬೋದು ಬೇಕಂತ ಅನ್ನೋದಾದರೆ ನೀವು ನಂಬರ್ಗೆ ಕಾಲ್ ಮಾಡಿ ರೇಟ್ಗಳನ್ನು ವಿಚಾರಿಸ್ಕೊಂಡು ತೆಗೆದುಕೊಂಡು ಹೋಗ್ಬೋದು. ಹಾಗೆ ಮುಚ್ಚಳಗಳನ್ನು ಕೂಡ ಮಾಡಿಕೊಡಲಾಗುತ್ತದೆ. ಹಾಗೆ ಬಾವಿಯ ಟಾಪ್ ರಿಂಗ್ಗಳನ್ನು ಕೂಡ ಮಾಡಿಕೊಡಲಾಗುತ್ತದೆ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೋಡಿ, ರಿಂಗ್ಗಳು ಇನ್ನಷ್ಟು ಸ್ಟ್ರಾಂಗ್ ಆಗಿ ಬೇಕಂತ ಅನ್ನೋದಾದರೆ ನೀವು ನಿಮ್ಮ ಸ್ಥಳದಲ್ಲಿ ರಾಡ್, ರೇತಿ, ಜಲ್ಲಿ ಹಾಗೆ ಸಿಮೆಂಟನ್ನು ತಂದು ಕೊಟ್ಟರೆ ಅವರು ನಿಮ್ಮ ಸ್ಥಳಕ್ಕೆ ಬಂದು ರಿಂಗ್ಗಳನ್ನು ಮಾಡಿಕೊಡ್ತಾರೆ. ಹಾಗೆ ಇದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಮತ್ತು ಕುಮ್ ಕುಮಟಾ ತಾಲೂಕಿನ ಅಕ್ಕಪಕ್ಕದ ಊರಿನವರು ಕರೆ ಮಾಡ್ಬೋದು. ಹಾಗೆ ಈ ಕಾಂಕ್ರೀಟ್ ರಿಂಗ್ಗಳೆಲ್ಲ ಹಳದಿಪುರದಲ್ಲಿ ಮಾರಾಟಕ್ಕಿದೆ. ನೀವು ನೋಡಿ, nine three five three four two three four nine three, ಇನ್ನೊಂದು ನಂಬರ್ ನೋಡಿ eight two eight one nine seven zero one seven ನೈನ್ಗೆ ಕಾಲ್ ಮಾಡಿ ವಿಚಾರಿಸ್ಕೊಂಡು ರಿಂಗ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಹಾಗೆ ಕಾಂಕ್ರೀಟ್ ರಿಂಗ್ಗಳ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ಧನ್ಯವಾದಗಳು.